ಹಲೋ, ನಮಸ್ಕಾರ ಎಲ್ರಿಗೂ. ಗೋಲು ಫುಡ್ಸ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಿಮ್ಮ ಜೊತೆ ಎರಡು ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಒಂದು ಏನಪ್ಪ ಅಂದರೆ ಉತ್ತರ ಕರ್ನಾಟಕಗಳಲ್ಲಿ ಮಾಡ್ತಕ್ಕಂಥ ಪಲ್ಯ ಹಾಗೆ ಕಾಳಿನ ಪಲ್ಯಗಳ ರುಚಿಗೆ ಸೀಕ್ರೆಟ್ ಟಿಪ್ ಆಗಿರೋಂತಹ ಒಂದು ಗುರೆಳ್ಳು ಪುಡಿ ಪೌಡರ್ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಅದೇ ಗುರೆಳ್ಳು ಪುಡಿಯನ್ನು ಬಳಸಿಬಿಟ್ಟು ಒಂದು ಕಾಳಿನ ಪಲ್ಯ ಅಂದರೆ ಮಡಿಕೆ ಕಾಳನ್ನು ಮೊಳಕೆ ಕಟ್ಟಿರೋ ಮಡಿಕೆ ಕಾಳು ಪಲ್ಯ ನಾನು ತೋರಿಸ್ತಾ ಇದ್ದೀನಿ. ಓಕೆ, ಮೊದಲಿಗೆ ನಾವಿಲ್ಲಿ ಗುರೆಳ್ಳು ಪುಡಿ ಯಾವ ರೀತಿಯಾಗಿ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ನೋಡ್ಕೊಳ್ಳೋಣ. ಈ ಪುಡಿಯನ್ನು ನಾವು ಮಿನಿಮಮ್ ಆಗಿ ಒಂದು ಆರಿಂದ ಏಳು ತಿಂಗಳವರೆಗೂ ನಾವು ಯಾವುದೇ ರೀತಿ ಫ್ರೀಸಲ್ಲಿ ಫ್ರೀಝರಲ್ಲಿ ಇಡ್ದೇ ನಾವು ಆರಾಮಾಗಿ ಬಳಸ್ಬೋದು. ನಾನಿಲ್ಲಿ ಪಾವು ಕೆ ಜಿ ಆಗುವಷ್ಟು ಗುರೆಳ್ಳನ್ನು ತಗೊಂಡಿದ್ದೀನಿ. ಗುರೆಳ್ಳನ್ನು ಕ್ಲೀನಾಗಿ ಒಂದು ಸಾರಿ ಯಾವುದೇ ರೀತಿ ಕಲ್ಲು ಕಸ ಇಲ್ಲದೆ ಇರೋ ರೀತಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಗುರೆಳ್ಳನ್ನು ತೊಳೆದು ಒಣಗಿಸ್ ಒಣಗಿಸ್ಲಿಕ್ಕೆ ನಾನು ಗುರೆಳ್ಳನ್ನು ಮೇಲ್ಗಡೆ ಟೆರೇಸ್ ಮೇಲೆ ತಗೊಂಡು ಬಂದಿದ್ದೀನಿ. ಈಗ ನಾವು ಗುರೆಳ್ಳನ್ನು ಎರಡು ಸಾರಿ ವಾಶ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ನೀರಲ್ಲಿ ಎರಡು ಸಾರಿ ವಾಶ್ ಮಾಡೋದ್ರಿಂದ ಗುರೆಳ್ಳಲ್ಲಿರುವಂತಹ ಧೂಳೆಲ್ಲ ಕ್ಲೀನ್ ಆಗುತ್ತೆ. ಹಾಗಾಗಿ ಎರಡು ಸಾರಿನಾದರೂ ವಾಶ್ ಮಾಡಿನೇ ನಾವು ಒಣಗಿಸ್ಕೋಬೇಕಾಗತ್ತೆ. ಬಿಸಿಲು ತುಂಬಾ ಜಾಸ್ತಿ ಇದೆ, ಹಾಗಾಗಿ ನಾನಿವತ್ತು ಮೇಲ್ಗಡೆ ಕ್ಲೀನಾಗಿ ಗುರೆಳ್ಳನ್ನು ಒಣಗಿಸಿ ಇಟ್ಕೋತಾ ಇದ್ದೀನಿ. ಒಂದು ಬಟ್ಟೆನ ಹಾಸ್ಕೊಂಡ್ಬಿಟ್ಟು ತೆಳುವಾಗಿ ನಾನು ಗುರೆಳ್ಳನ್ನು ಹರಡ್ಕೊಂಡಿದ್ದೀನಿ. ಒಂದು ಮೂರಿಂದ ನಾಲ್ಕು ಗಂಟೆ ಬಿಟ್ಟು ನಾವು ಬಿಸಿಲಲ್ಲೇ ಒಣಗಿಸ್ಕೋಬೇಕಾಗತ್ತೆ. ನೋಡ್ಬೋದು, ಒಂದು ನಾಲ್ಕರಿಂದ ಐದು ಗಂಟೆ ನಂತರ ನಾನು ಗುರೆಳ್ಳನ್ನು ತಗೊಂಡು ಬಂದಿದ್ದೀನಿ. ಕ್ಲೀನಾಗಿ ಒಣಗಿದೆ. ಈಗ ನಾವು ಈ ಗುರೆಳ್ಳನ್ನು ಹುರ್ಕೋಬೇಕಾಗತ್ತೆ. ಒಂದು ಬಾಣಲೆಯನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೆ. ಬಾಣಲೆ ಕಾದ ನಂತರ ಗುರೆಳ್ಳನ್ನು ಹಾಕ್ಕೊಂಡ್ಬಿಟ್ಟು ಲೋ ಫ್ಲೇಮಲ್ಲೇ ಈ ರೀತಿ ಸ್ಪೂನಲ್ಲಿ ನಾವು ಮಿಕ್ಸ್ ಮಾಡ್ತಾನೆ ಹುರ್ಕೋಬೇಕಾಗತ್ತೆ. ಮಿನಿಮಮ್ ಆಗಿ ನಾವು ಹತ್ತರಿಂದ ಹದಿನೈದು ನಿಮಿಷದವರೆಗೂ ನಾವು ಕಂಟಿನ್ಯೂಸ್ ಆಗಿ ಈ ರೀತಿ ಕೈ ಆಡಿಸ್ತಾನೆ ಹುರ್ಕೋಬೇಕಾಗತ್ತೆ. ಹುರ್ಕೊಂಡ ನಂತರ ಚಟ್ ಚಟ್ ಅಂತ ಸಿಡಿಯೋಕೆ ಯಾವಾಗ ಶುರುವಾಗುತ್ತೋ ಆಗ ಒಂದು ನಿಮಿಷ ಬಿಟ್ಬಿಟ್ಟು ನಾವು ಗ್ಯಾಸ್ ಸ್ಟವ್ನ ಆಫ್ ಮಾಡಿಕೊಂಡು ಒಂದು ಪ್ಲೇಟಲ್ಲಿ ಸೈಡಲ್ಲಿ ಎತ್ತಿಟ್ಕೊಂಡು ತಣ್ಣಗಾಗಲಿಕ್ಕೆ ಬಿಡಬೇಕಾಗತ್ತೆ. ಕಂಪ್ಲೀಟಾಗಿ ತಣ್ಣಗಾದ ನಂತರ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಬಿಟ್ಟು ಸಣ್ಣದಾಗಿ ರುಬ್ಕೋಬೇಕಾಗತ್ತೆ. ಈ ರೀತಿ ಸಣ್ಣದಾಗಿ ರುಬ್ಕೊಂಡು ಒಂದು ಪ್ಲೇಟಲ್ಲಿ ಹರಡ್ಕೊಂಡು ತಣ್ಣಗಾಗಲಿಕ್ಕೆ ಬಿಟ್ಬಿಡಿ. ಪೂರ್ತಿಯಾಗಿ ತಣ್ಣಗಾದ ನಂತರ ನಮಗೆ ಬೇಕಾದಂತಹ ಡಬ್ಬಿಗಳಲ್ಲಿ, ಸ್ಟೀಲಿನ ಡಬ್ಬಿಗಳಲ್ಲಿ ಅಥವಾ ಗಾಜಿನ ಡಬ್ಬಿನಲ್ಲಿ ಸುಮಾರು ಆರಿಂದ ಏಳು ತಿಂಗಳವರೆಗೂ ನಾವು ಇದನ್ನು ಸ್ಟೋರ್ ಮಾಡಿ ಇಟ್ಕೋಬೋದು. ತರಕಾರಿ ಪಲ್ಯ ಹಾಗೆ ಕಾಳಿನ ಪಲ್ಯ ಜೊತೆಗೆ ಇದನ್ನು ಹಾಕ್ಕೊಂಡ್ಬಿಟ್ಟು ಮಾಡಿಕೊಂಡ್ರೆ ರುಚಿ ತುಂಬಾ ಚೆನ್ನಾಗಿರುತ್ತೆ. ಈಗ ಇದೇ ಪುಡಿಯನ್ನು ಬಳಸಿ ನಾನು ರುಚಿಯಾದಂತಹ ಮೊಳಕೆ ಕಟ್ಟಿದ ಮಡಿಕೆ ಕಾಳಿನ ಪಲ್ಯನ ರೆಸಿಪಿನ ತೋರಿಸ್ತಾ ಇದ್ದೀನಿ.
ನಾನಿಲ್ಲಿ ಒಂದು ಕಾಲು ಕೆ ಜಿ ಆಗುವಷ್ಟು ಮಡಿಕೆ ಕಾಳನ್ನು ನಾನು ನೆನೆಸಿ ಇಟ್ಟಿದ್ದೆ. ಮೊಳಕೆ ಬಂದ ನಂತರ ನಾನೊಂದು ಪಲ್ಯ ರೆಸಿಪಿನ ಮಾಡ್ತಾಯಿದ್ದೀನಿ. ಈ ಪಲ್ಯಕ್ಕೆ ನಾನು ಬೇಕಾಗಿರುವಂತಹ ತರಕಾರಿಗಳನ್ನು ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನಾನು ತಗೊಂಡಿರುವಂತಹ ತರಕಾರಿ ಮೀಡಿಯಮ್ ಸೈಜಲ್ಲಿರುವಂತಹ ಎರಡು ಈರುಳ್ಳಿ, ಹಾಗೆಯೇ ಒಂದು ಟೊಮೆಟೊ, ಮೂರಿಂದ ನಾಲ್ಕು ಹಸಿಮೆಣಸಿನಕಾಯಿ, ಇಷ್ಟನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಒಂದು ಬಾಣಲೆ ತೊಗೊಂಡ್ಬಿಟ್ಟು ಬಾಣಲೆ ಕಾದ ನಂತರ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿದ್ದೀನಿ. ಎಣ್ಣೆ ಕಾದ ನಂತರ ಈರುಳ್ಳಿ ಸ್ವಲ್ಪ ಲೈಟಾಗಿ ಹುರ್ಕೊಂಡು ನಂತರ ಹಸಿಮೆಣಸಿನಕಾಯಿ, ನಂತರ ಸ್ವಲ್ಪ ಟೊಮೆಟೊ, ಒಂದು ಟೊಮೆಟೊನ ನಾನು ಹಾಕ್ತಾಯಿದ್ದೀನಿ. ಇಷ್ಟನ್ನು ಒಂದು ಸಾರಿ ಎಣ್ಣೆಯಲ್ಲಿ ಒಂದು ಎರಡು ನಿಮಿಷ ಹುರ್ಕೊ ಹುರ್ಕೋಬೇಕಾಗತ್ತೆ. ಒಂದು ಸಾರಿ ಹುರ್ಕೊಂಡ ನಂತರ ನಾವು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ನಾನಿಲ್ಲಿ ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕಿದ್ದೀನಿ. ಇಷ್ಟು ತರಕಾರಿ ಸ್ವಲ್ಪ ಹುರ್ಕೊಂಡ ನಂತರ ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿ, ಒಂದು ಅರ್ಧ ಟೇಬಲ್ ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ, ಒಂದು ಕಾಲು ಟೀ ಸ್ಪೂನಷ್ಟು ಸಾಂಬಾರು ಮಸಾಲ, ಹಾಗೆಯೇ ಅರ್ಧ ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರ್. ಇಷ್ಟನ್ನು ಹಾಕ್ಕೊಂಡ್ಬಿಟ್ಟು ಕ್ಲೀನಾಗಿ ಒಂದು ಸಾರಿ ಮಿಕ್ಸ್ ಮಾಡಿಕೊಂಡು ಲೋ ಫ್ಲೇಮಲ್ಲೇ ಹುರ್ಕೋತೀನಿ. ಹುರ್ಕೊಂಡಾದ ನಂತರ ನಾವು ನಾವೇನು ಮೊಳಕೆ ಕಟ್ಟಿರುವಂತಹ ಮಡಿಕೆ ಕಾಳನ್ನು ನಾವು ಸೇರಿಸ್ಕೋಬೇಕಾಗತ್ತೆ. ನಾನು ಎಷ್ಟು ಮಡಿಕೆ ಕಾಳನ್ನು ಬಳಸ್ತಾ ಇದ್ದೀನಿ. ಒಂದು ಸಾರಿ ಹಾಕ್ಕೊಂಡ ನಂತರ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಲೋ ಫ್ಲೇಮ್ ಗ್ಯಾಸ್ ಸ್ಟವ್ನ ಲೋ ಫ್ಲೇಮಲ್ಲೇ ಇಟ್ಬಿಟ್ಟು ಒಂದೆರಡು ನಿಮಿಷ ಕಂಟಿನ್ಯೂಸ್ ಆಗಿ ಈ ರೀತಿ ಕೈ ಆಡಿಸ್ತಾನೆ ಹುರ್ಕೊಳ್ಳಿ. ಒಂಚೂರು ಫ್ರೈ ಆದ ನಂತರ ಒಂದು ಬಟ್ಟಲಷ್ಟು ನಾವು ನೀರನ್ನು ಹಾಕ್ಕೋಬೇಕಾಗತ್ತೆ. ನಾನಿಲ್ಲಿ ಒಂದು ಬಟ್ಲಷ್ಟು ನೀರನ್ನು ತಗೊಂಡಿದ್ದೆ, ನೀರನ್ನು ಹಾಕಿದ್ದೀನಿ. ಇನ್ನೊಂದು ಸಾರಿ ಮಿಕ್ಸ್ ಮಾಡಿಕೊಂಡು ಒಂದು ಮುಚ್ಚಳವನ್ನು ಮುಚ್ಚಿಬಿಟ್ಟು ಒಂದು ಹತ್ತರಿಂದ ಒಂದು ಹದಿನೈದು ನಿಮಿಷದವರೆಗೂ ಬೇಯಿಸ್ಕೊಳ್ಬೇಕಾಗತ್ತೆ. ಪಲ್ಯ ಈಗ ಪೂರ್ತಿಯಾಗಿ ಬೆಂದಿದೆ. ಈಗ ನಾನು ಗುರೆಳ್ಳು ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಗುರೆಳ್ಳು ಪುಡಿಯನ್ನು ಹಾಕಿದ್ದೀನಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷಗಳ ಕಾಲ ಮುಚ್ಚಳ ಮುಚ್ಚಿಬಿಟ್ಟು ಹಾಗೆ ಬಿಡಬೇಕಾಗತ್ತೆ. ನೋಡ್ಬೋದು, ಕಂಪ್ಲೀಟಾಗಿ ಮಡಿಕೆ ಕಾಳಿನ ಪಲ್ಯ ರೆಡಿಯಾಗಿದೆ. ಈ ಮಡಿಕೆ ಕಾಳಿನ ಪಲ್ಯಗೆ ರೊಟ್ಟಿ ತುಂಬಾ ತುಂಬ ಸುಟೇಬಲ್ ಅಂತಲೇ ಹೇಳ್ಬೋದು. ರೊಟ್ಟಿ ಹಾಗೆ ಚಟ್ನಿ ಪುಡಿ, ಕೆಂಪು ಚಟ್ನಿ ಇದ್ಬಿಟ್ರೆ ತುಂಬ ತುಂಬ ಟೇಸ್ಟಿಯಾಗಿರುತ್ತೆ. ಈ ರೆಸಿಪಿ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ರೆಸಿಪಿ ಇಷ್ಟ ಆಗಿತ್ತು ಅಂದರೆ ಫ್ರೆಂಡ್ಸ್ ಹಾಗೆ ರಿಲೇಟಿವ್ಸ್ ಜೊತೆ ಶೇರ್ ಮಾಡಿ. ಹಾಗೆಯೇ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you, ನಮಸ್ಕಾರ.